ಯುದ್ಧದ ರಣರಂಗದಲ್ಲಿ ಎದುರಾಳಿ ಕಂಡು ಎದುರು ಹೋಗುವಂತ ರಣ ಏಡಿ ನಾನಲ್ಲ. ಎದುರಾಳಿಗಳಿಗೆ ಎದೆ ಸೀಳಿ ರಕ್ತ ಕುಡಿಯುವಂತ ಶೂರ ಈ ಮಗಧೀರ. ಕಾಡಲ್ಲಿ ಹತ್ತೂರಿತಿರುವ ಕಾಡಿಗಿಚ್ಚಿನ ಜಾಸ್ತಿ ಕುಡಿಯುವಂತ ನಾಯಕ ಈ ಮದಕರಿ ನಾಯಕ. ನನಗೆ ಉಸಿರುಗಳಂತೆ ಬಣ್ಣ ಬದಲಾಯಿಸುವುದು ಗೊತ್ತು? ಈ ನನ್ನ ಆಯುಧದಿಂದ ಶತ್ರುಗಳ ತಲೆ ಕತ್ತರಿಸಿ ಅಭಿಷೇಕ ಮಾಡುವುದು ಗೊತ್ತು? ನಾನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ತೀನಿ ಎಂಬುದು ಹಳ್ಳಿಯಿಂದ ಡೆಲ್ಲಿವರೆಗೂ ಗೊತ್ತ. ಇನ್ನು ಹುಡುಗಿಯರ ವಿಷಯಕ್ಕೆ ಬಂದರೆ ನಾನು ಮಾಡಿರುವ ಸ್ಟೈಲ್ ಆ ಕೋಪದ ಹುಡುಗಿಯರಲ್ಲ ಸ್ಮೈಲ್. ಆದರೆ ದೀಪಳಲ್ಲ ಅನುಭವಿಸಲಿಲ್ಲಲ್ಲ, ಅದಕ್ಕೆ ಅಡ್ಡ ಬಂದನಲ್ಲ ಆ ಜೈನು ಮಾತ್ರ ತುಂಡು ತುಂಡಾಗಿ ಕತ್ತರಿಸಿ ಕಾಡು ಪ್ರಾಣಿಗಳಿಗೆ ಬೀಗರುಟ್ಟು ಬಳಸುವೆ. ಶಕುನಿಯ ಪಾತ್ರ ಧರಿಸಿರುವ ನನ್ನ ಅಣ್ಣನಿಗೆ ಪಾಠ ಕಲಿಸಿ ನನ್ನ ಆಸ್ತಿಯನ್ನು ದಕ್ಕಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಮಗಧೀರನೇ ಅಲ್ಲ.